ನಮಸ್ಕಾರ, ನನ್ನ ಹೆಸರು ಎನ್ ವಿನಾಯಕ್ ಅಂತ. ಇದು ನನ್ನ ಫಸ್ಟ್ ಡೆಬ್ಯೂಟ್ ಡೈರೆಕ್ಷನ್ನು, ಚೊಚ್ಚಲ ನಿರ್ದೇಶನ. ನಾನು ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಇದು ನನ್ನ ಫಸ್ಟ್ ಡೈರೆಕ್ಷನ್ನು, Full Meals ಅಂತ, ರೊಮ್ಯಾಂಟಿಕ್ ಕಾಮಿಡಿ ಜಾನರು. ಶೂಟ್ ಎಲ್ಲ ಮುಗ್ದಿದೆ. ನಾವು ನವೆಂಬರ್ 21 ಬರ್ಬೇಕಂತ ಇದ್ದೀವಿ. ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿ ಬಂದಿದೆ. ಇವತ್ತು ನಾವು ಗುರುಕಿರಣ್ ಸರ್ ಅವರು ಕ್ಯಾಸೆಟ್ ಟೈಮಿನ ಕಿಂಗ್ ಅವರು. ನಾವು ಅವ್ರ ಕ್ಯಾಸೆಟ್ನಲ್ಲಿ ಹಾಕೊಂಡು ಎ ಸಿನಿಮಾ, ಉಪೇಂದ್ರ ಸಿನಿಮಾ ಎಲ್ಲ ಹಾಡುಗಳನ್ನು ಅವ್ರ ಕ್ಯಾಸೆಟಲ್ಲಿ ಹಾಕೊಂಡು ಪ್ಲೇ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ವಿ. ಈಗ ಅದೇ ಥರದ ಐಡಿಯಾನ ನನಗೆ ಲಿಖಿತ್ ಸರ್ ಹೇಳಿದ್ರು. ಅವ್ರಿಗೆ ಟ್ರಿಬ್ಯೂಟ್ ಥರ ಒಂದು ಕ್ಯಾಸೆಟಲ್ಲಿ ಪ್ಲ್ಯಾನ್ ಮಾಡೋಣ ಅಂದರು. ಓಕೆ ಸರ್, ಕ್ಯಾಸೆಟಲ್ಲೂ ಪ್ಲ್ಯಾನ್ ಮಾಡೋಣ, ಆ ಸಾಂಗ್ನ ಕ್ಯಾಸೆಟಲ್ಲೇ ಪ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಕ್ರಿಯೇಟಿವ್ ಆಗಿರುತ್ತೆ, ಎಕ್ಸಿಕ್ಯೂಟ್ ಮಾಡೋಣ ಅಂತ. ಆಮೇಲೆ Full Meals ಅಂತ ಕೇಳ್ತಾ ಇದ್ರು ಸರ್, ಹೇಳ್ತಾ ಇದ್ರು ಭಾವನೆಗಳ Full Meals ಅಂತ. ಅಂದರೆ ಎಲ್ಲ ಥರ ಎಮೋಷನ್ಸ್ ಇದೆ. ಆಮೇಲೆ ಒಂದು ಊಟ ಅಂದರೆ ನಿಮಗೆ ಎಲ್ಲ ಥರದ್ದು ವಿಷಯಗಳು ಇರಬೇಕು. ಉಪ್ಪಿನಕಾಯಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲ ಥರದ್ದು ಇರಬೇಕು. ಅದೇ ಥರ ಇದು ಫುಲ್ ಮೀಲ್ಸು, ಎಲ್ಲ ಎಮೋಷನ್ಸ್ ಇದೆ.
ಪ್ರೀತಿ ಅಂತ. ಸೊ ಒಂದು ಮೇಕಪ್ ಆರ್ಟಿಸ್ಟ್ ಒಂದು ಪಾತ್ರ ಇದು. ಒಂದು ಒಳ್ಳೆ ಇದಕ್ಕೆ ಕ್ಯೂಟ್ ಆಗಿರೋ ಒಂದು ಎಫೆಕ್ಟ್ ಕೊಟ್ಟಿದ್ದಾರೆ. ಸೊ ಎಸ್, ಅಷ್ಟೇ ಸದ್ಯಕ್ಕೆ ಹೇಳ್ತೀನಿ. ಪ್ರಮೋಷನ್ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಜಾಸ್ತಿ ಮಾತಾಡ್ತೀವಿ ಇದ್ರ ಬಗ್ಗೆ. ಬಟ್ ಇದು ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. I think I should thank the whole team. ನಾನು ಖುಷಿ ಕ್ಯಾಸೆಟ್ ನೋಡಿ ಒಂಥರ ನಾಸ್ಟಾಲ್ಜಿಯಾ ಫೀಲಿಂಗ್ ಇದು. ನಾವು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದೆಲ್ಲ ಕ್ಯಾಸೆಟ್ ಅಲ್ಲಿ, ಸೊ ಸ್ಕೂಲ್ ಟೈಮಲ್ಲಿ. So this is again very good experience ಅನ್ಸುತ್ತೆ. ಅವ್ರು ಹೇಳ್ತಿದ್ದಾಗೆ ಗುರು ಸರ್ದು music is never outdated. ಇವಾಗಲೂ we listen to that, ಒಂದು ಜೋಶ್ ಕೊಡುತ್ತೆ. ಸೊ ಹಾಗೆ ನಮ್ಮಲ್ಲಿ ಒಂದು ಮೂರು ಸಾಂಗ್ಸ್ ಇದೆ ಅಂಡ್ ತುಂಬಾ ಅದ್ಭುತವಾಗಿ ಬಂದಿದೆ. I hope ಎಲ್ಲರಿಗೂ ಇಷ್ಟ ಆಗುತ್ತೆ.
ಅಂಡ್ ಇವಾಗ ನಮ್ಮ ಫುಲ್ ಮೀಲ್ ಸಿನಿಮಾ ಇದು ಒಂಥರ family entertainer, mixture of emotions, ಮತ್ತೆ ತುಂಬಾ ಪ್ರೀತಿ ಮೇಲೆ ಲವ್ಗೆ ತುಂಬಾ ಪ್ರಾಮುಖ್ಯತೆ ಇದೆ. ಸೊ ಖುಷಿ ಆಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ.
ಖುಷಿ ಖುಷಿಯಾಗಿದ್ದಾರೆ.
ಸಿಕ್ಕಾಪಟ್ಟೆ ಖುಷಿ ಆಗಿದ್ದೀನಿ sir. And I have to talk about music also. Guru sir ಜೊತೆ ನಾವು ಅಸೋಸಿಯೇಟ್ ಆಗಿರೋದಕ್ಕೆ ನಿಜವಾಗ್ಲೂ ನಮಗೆ ಒಂಥರ ಲಕ್ ಅಂತ ಹೇಳ್ಬೇಕು. ಯಾಕಂದ್ರೆ ಎಲ್ಲರಿಗೂ ಆ ಆಪರ್ಚುನಿಟಿ ಸಿಕ್ಕಿಲ್ಲ. ಸಾಕಷ್ಟು ವರ್ಷಗಳಿಂದ ಅವರು ಸಿನಿಮಾಗಳದೇ ನಾವೊಂದು ವಿಡಿಯೋ ಕೂಡ ಇದು ಮಾಡಿದ್ವಿ, ರಿಲೀಸ್ ಮಾಡಿದ್ವಿ, ವೇರ್ ಅವರಷ್ಟು ಸಿನಿಮಾಗಳು ತಗೊಳ್ದೆ ತುಂಬಾ ಚೂಸಿಯಾಗೆ ಸೆಲೆಕ್ಟ್ ಮಾಡ್ತಾ ಇದ್ರು ಸಬ್ಜೆಕ್ಟ್ಸ್ ಎಲ್ಲ. ಇವಾಗ ನಮ್ ಲಕ್, ಅವ್ರು ನಮ್ ಜೊತೆ ಇದ್ದಾರೆ. ಸೊ ನೋಡೋಣ ಹೇಗಾಗತ್ತೆ ಅಂತ. I am excited.
ಆ ಕ್ಯಾಸೆಟ್ ಮೆಮೊರೀಸ್ ನಾವೆಲ್ಲ ಚಿಕ್ಕ ಮಕ್ಳಲ್ಲಿ ನೋಡಿದ್ವಿ. ಸೊ ಈಗ ನಿಮ್ಮ ಸಿನಿಮಾದಿಂದ ಬರ್ತಿದೆ, ಸೊ ನಿಮ್ಗೆ ಯಾವ
ನನ್ಗೂ ಒಂಥರ ಸರ್ಪ್ರೈಸ್ ಆಯ್ತು ಲಿಖಿತ್ ತೋರಿಸಿದಾಗ. ಇದು ನಮಗೂ ಗೊತ್ತಿರ್ಲಿಲ್ಲ ಈ ಪ್ಲಾನು. ನಾವು ಸ್ಕೂಲ್ ಟೈಮಲ್ಲಿ
1ರಿಂದ 8ನೇ ಕ್ಲಾಸ್ ಚಿಕ್ಕ ಮಕ್ಕಳೇ ನಾವು.
Correct, always.
ಹೌದು, ಟೇಪ್ ರಿಕಾರ್ಡರ್ ಅಲ್ಲಿ ಕ್ಯಾಸೆಟ್ ಹಾಕೊಂಡು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ ನೆನಪು ನನಗೆ. ಸೊ ಆ ನಾಸ್ಟಾಲ್ಜಿಯಾ ಫೀಲ್ನ ತಿರ್ಗಾ ವಾಪಸ್ಸು ಟೇಪ್ ರಿಕಾರ್ಡರ್ ಅಲ್ಲಿ ಇವತ್ತು ಹಾಡು ಕೇಳಿದ್ದು ನಂಗೆ ನಿಜವಾಗ್ಲೂ ಸಖತ್ ಒಂಥರ ರಿಫ್ರೆಶಿಂಗ್ ಆಗಿತ್ತು. ಸೊ ಒಂದು ಹೊಸ ಐಡಿಯಾ, ಹೊಸ ಪ್ರಮೋಷನ್ ಮುಖಾಂತರ ನಾವು ಬರ್ತಾ ಇದೀವಿ. ಇವತ್ತಿಂದ ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಮಾಡಿದಾಗ 2.5 ವರ್ಷ ಹಿಂದೆ ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಈ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡಿದ್ದು. ಆಂಜನೇಯ ಭಕ್ತ ನಂಬ್ತೀನಿ. ಸೊ ಸ್ಟಾರ್ಟ್ ಮಾಡಿ ಇವತ್ತು ಸಕ್ಸಸ್ಫುಲ್ ಆಗಿ ಫಿನಿಶ್ ಮಾಡಿ ಸಿನಿಮಾದ ಕಾರ್ಯಕ್ರಮ ಮುಂದೆ ಸ್ಟಾರ್ಟ್ ಮಾಡ್ತೀವಿ ಪ್ರಮೋಷನ್. ಅದಕ್ಕೋಸ್ಕರ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು. ಅಂಡ್ ಕ್ಯಾಸೆಟ್ ಗುರುವಣ್ಣ ಯಾವಾಗಲೂ ಹೇಳೋರು, ಹಳೆ ಕಾಲದಲ್ಲಿ ಅವ್ರದ್ದು ಎಷ್ಟು ಕ್ಯಾಸೆಟ್ ಸೆಲ್ ಔಟ್ ಆಗೋದು ಅಂತ. ಸೊ ಆ ಕಾರಣಕ್ಕೋಸ್ಕರ ಆ ನಾಸ್ಟಾಲ್ಜಿಯಾ ಕ್ರಿಯೇಟ್ ಆಗಲಿ ಅಂದ್ಬಿಟ್ಟು ಈ ಕ್ಯಾಸೆಟ್ ಪ್ರಮೋಷನ್ ಐಡಿಯಾ ಪ್ಲಾನ್ ಮಾಡಿದ್ ನಾವು.
ಹೇಗೆ ಕಸ್ಟಮೈಸ್ ಮಾಡ್ತಿದ್ದೀರಾ? Because ಈಗ ಎಲ್ಲೂ ಸಿಗೋದಿಲ್ಲ.
ಹೌದು, ತುಂಬಾ ಹುಡುಕಾಟ ಮಾಡಿದ್ವಿ. ಯಾಕಂದ್ರೆ ಇವಾಗ ಕ್ಯಾಸೆಟು ಸಿಗ್ತಾ ಇಲ್ಲ, ರೆಕಾರ್ಡ್ ಮಾಡೋರು ಸಿಗ್ತಾ ಇಲ್ಲ. ಸೊ ಕಷ್ಟಪಟ್ಟು ಮಾಡಿದೀವಿ ಅಂಡ್ it's worth it ಅನ್ಸುತ್ತೆ. ಅಂಡ್ ಡೆಫಿನೆಟ್ಲಿ ಸಾಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ವಿಜಯ್ ತಾರಸ್ ಮತ್ತೆ ಸುನಿಧಿ ಅವರು ಹಾಡಿದ್ದಾರೆ. ನೀವೆಲ್ಲರೂ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನನಗೆ ಅಶೂರೆನ್ಸ್ ಇದೆ.
ಇದು ನಿಮ್ಮ ಇಬ್ರು ಹುಡುಗಿರ್ ಜೊತೆ ಬರುತ್ತಾ, ಅದರ್ವೈಸ್ ಯಾರಾದ್ರೂ ಒಬ್ರು ಜೊತೆನಾ, ಹೇಗೆ ಅಂತ?
ಇಬ್ರು ಇಬ್ರು ಜೊತೆ ಬರುತ್ತೆ.
ಓಕೆ, then in full meals ಅಂತ ಇಟ್ಟಿದ್ದೀರಾ ಟೈಟಲ್, ಬಟ್ ಯಾವ ಮೀಲ್ ಅಂತ ಇಟ್ಟಿಲ್ಲ. Non veg meals, veg meals ಅಂತ ಯಾವ ಮೀಲ್ಸ್ ಅಂತ ಹೇಳಿದ್ರೆ ಒಂದು ಕ್ಲಾರಿಟಿ
ಅದನ್ನ ನೀವು
ಇದು Full Meals ಅಂತ ಸಿನಿಮಾ ಟೈಟಲ್, ಬಟ್ ಇದು ಭಾವನೆಗಳ meals,
ಸಿಗುತ್ತೆ.
meals.
emotion of Full Meals. ನೀವೆಲ್ಲರೂ ನೋಡಿದಾಗ ಖಂಡಿತವಾಗ್ಲೂ ಕನೆಕ್ಟ್ ಆಗ್ತೀರಾ ಅಂತ ನನಗೆ ನಂಬಿಕೆ ಇದೆ. ನನ್ನ ಮೊದಲನೇ ಸೋಲೋ ಪ್ರೊಡಕ್ಷನ್ ಇದು. ಹಿಂದೆ ಮಾಡಿದಂತ ಎರಡು ಚಿತ್ರಗಳು ಕೋ ಪ್ರೊಡ್ಯೂಸ್ ಮಾಡಿದ್ದೆ. And last cinema Family Pack Appu sir ಜೊತೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ನನಗೆ ಧೈರ್ಯ ಬಂತು, ಅವರು ಧೈರ್ಯ ತುಂಬಿದ್ರು. ಸೊ ಇವಾಗ ಈ ಪ್ರೊಡಕ್ಷನ್ ನಂದು ಫಸ್ಟ್ ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೀನಿ.
ಯಾಕೆ ನಿಮ್ ಸಿನಿಮಾಗಳದಲ್ಲೂ ಫುಡ್ ಐಟಮ್ಸ್ ಮೇಲೆನೆ ಇಡ್ತೀರಾ? ಫ್ಯಾಮಿಲಿ ಪ್ಯಾಕ್ ಅಂತಂದ್ರೆ ಅದು, ಮತ್ತೆ Full Meals ಯಾಕೆ? ತಿನ್ನೋದಂದ್ರೆ ಫುಡ್ ಅಂದ್ರೆ ಅಷ್ಟು ಇಷ್ಟನಾ ನಿಮ್ಗೆ, ಹೇಗೆ ಅಂತ?
ಎಲ್ಲರಿಗೂ ಫುಡ್ ಅಂದ್ರೆ ಇಷ್ಟಾನೇ. ನನ್ನ business food business and
business ಇದೆಯಲ್ಲ ಅದಕ್ಕೆ.
food business?
I think connect ಆಗುತ್ತೆ ಎಲ್ಲರಿಗೂ. ಸೊ ಎಲ್ಲರೂ ಫುಡಿನೇ ಒಂದು ರೀತಿ, ಎಲ್ಲರಿಗೂ ಏನಾದ್ರು ಒಂದು ಫೇವ್ರೆಟ್ ಇದ್ದೇ ಇರತ್ತೆ. ಬಟ್ ನಮ್ಮ ಸಿನಿಮಾದಲ್ಲಿ ಭಾವನೆಗಳು Full Meals ಆಗಿ ಮೂಡ್ ಬರುತ್ತೆ. ಸೊ ಅದಕ್ಕೋಸ್ಕರ Full Meals.